ನಮಸ್ಕಾರ, KD News Karnataka ಕ್ಕೆ ಸ್ವಾಗತ. ವಿಜಯಪುರ ನಗರದಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಎರಡುನೂರ ಎಂಬತ್ತರ ಜಯಂತ್ಯೋತ್ಸವ ಅಂಗವಾಗಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ವೃತ್ತ ಸಮಿತಿ ಸಂಯೋಗದಲ್ಲಿ ಹಾಗೂ ರಾಷ್ಟ್ರೀಯ ಬಂಜಾರ ಪರಿಷತ್ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬಾಳು ಚವಾಣ್ ಇವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೆರವಣಿಗೆ ಹಾಗೂ ಬೃಹತ್ ಸಮಾವೇಶ ನೆರವೇರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರಪ್ರದೇಶ ಬಂಜಾರ ಸಮಾಜದ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಮಾಜದ ಮಹಾಂತರು, ಸ್ವಾಮೀಜಿಗಳು, ಪರಮ ಪೂಜ್ಯರು, ಮಹಾರಾಜರು ಹಾಗೂ ರಾಜಕೀಯ ಗಣ್ಯಾತಿ ಗಣ್ಯರು, ವಿಜಯಪುರ ಜಿಲ್ಲೆಯ ವ್ಯಾಪ್ತಿಗೆ ಬರುವ ತಾಂಡದ ನಾಯಕ, ಕರ್ಬಾರಿ, ಡಾವ ಮತ್ತು ಉದ್ಯಮಿಗಳು, ಯುವಕ ಮಿತ್ರರು ಭಾಗವಹಿಸುವರು. ಹಾಗೂ ಸಮಾರಂಭದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬಾಳು ಚವಾಣ್ ಇವರ ನೇತೃತ್ವದಲ್ಲಿ ಪೂಜ್ಯರಾದ ಗೋಪಾಲ್ ಮಹಾರಾಜ, ಚಂದ್ರಶೇಖರ್ ರಾಠೋಡ್, ರಾಜು ಕನ್ಸಾರಿ, ದುಂಡಿರಾಮ್, ಸುರೇಶ್ ಚವಾಣ್, ರಾಜು ನಾಯಕ್, ಶಿವಾ ಜಾಧವ್, ವಿಜಯ್ ಚವಾಣ್, ಲವಾ ಚವಾಣ್, ಅನಿಲ್ ನಾಯಕ್, ಸಂಜಯ್ ಚವಾಣ್, ಸಂಜಯ್ ರಾಠೋಡ್, ಪ್ರಕಾಶ್ ನಾಯಕ್, ಬಾಬು ನಾಯಕ್, ಕಿಶೋರ್ ರಾಠೋಡ್, ಶಾರದಾಬಾಯಿ, ಅರ್ಜುನ್ ಲಮಾನಿ ಮತ್ತು ಅನೇಕ ಸಮಾಜದ ಗುರು ಹಿರಿಯರು ಈ ಐತಿಹಾಸಿಕ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯ ಮೂಲಕ ಸಮಾಜದ ಬಾಂಧವರು ಮಾಹಿತಿ ನೀಡಿದರು.
ಮಾಡಬಾರ್ದು. ಸೇವಾಲಾಲ್ ಜಯಂತಿ ಅಂದ್ರೆ ಸೇವಾಲಾಲ್ ಮಹಾರಾಜರು ಹ್ಯಾಂಗೆ ಮಾಡಪ್ಪ ಅಂದ್ರೆ ಒಂದು ಬಸವೇಶ್ವರ ಮಹಾರಾಜ್ ಗತೆ ಅವರೊಂದು ಇತಿಹಾಸ ಮಾಡಿ ಹೋಗಿದ್ದಾರೆ. ಅವ್ರು ಅವ್ರ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಅವರು ನಡೆದಾಡು ದೇವರು. ಆ ರೀತಿ ನಾವು ಆಗೋದ್ರೆ ನಮ್ಗೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮೆರವಣಿಗೆಯಲ್ಲಿ ಬಂದು ಆ ರೀತಿನಲ್ಲಿ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸರ್ಬತ್ ಹಂಚೋದು, ಒಂದು ಸ್ವಲ್ಪ ಏನರೇ ಒಂದು ಏನು ಶಕ್ತಿ ಆಗ್ತದ ಅಷ್ಟು ಹಂಚಬೇಕು. ಗಾಡಿ ಗಿಡಿ ತರಬಾರ್ದು. ಎಲ್ಲರೂ ಮೋಟರ್ ಸೈಕಲ್ ತಮ್ಮ ತಮ್ಮ ಮನೆಗೆ ಹಚ್ಚಿ ನೀವೆಲ್ಲರೂ ಏನೈತಲ್ಲ ಒಂದು ಗಾಡಿ ಮಾಡ್ಕೊಂಡು ನಿಮ್ಮ ಹಿರಿಯರಿಗೆ ತಾಂಡ ತಾಂಡನಲ್ಲಿ ಪ್ರತಿ ಬಿಜಾಪುರ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಭಾರತ ದೇಶ ಮೊಟ್ಟ ಮೊದಲದ ಜಿಲ್ಲೆ ಯಾವಾದ್ರೆ ಬಂಜಾರ ಸಮಾಜದ ಜನಸಂಖ್ಯೆ ಜಾಸ್ತಿ ಇದ್ದ ಜಿಲ್ಲೆ ಅಂದ್ರೆ ಬಿಜಾಪುರ ಜಿಲ್ಲೆ. ಆ ಜಿಲ್ಲೆದ ಹೆಸರು ಬರಬೇಕು. ಮತ್ತು ಯಾ ಯಾವ ರೀತಿ ಈ ಜಿಲ್ಲೆದ ಹೆಸರು ಅನೇಕ ಧರ್ಮದ ಏನು ಐತಿಹಾಸಿಕ ಅದಾವ, ಅದೇ ರೀತಿ ನಮ್ಮ ಸಮಾಜನು ಅದ್ರಾಗ ಬೆಳಿಬೇಕಂತ ಹೇಳಿ ಪ್ರಕಾಶ್ ಚವ್ಹಾಣ್ ಅವರು ಒಂದು ಯುವಕರು, ಅವ್ರಿಗೆ ಒಂದು ಸ್ವಲ್ಪ ನಾವು ಈಗ ಎಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡಿದಾಗ ಅವ್ರು ಕೆಲಸ ಮಾಡ್ಲಕತ್ತಾರೆ.
ಅಪ್ಪಾಜಿಯವರು, ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಏನು ಪೂಜ್ಯರದಾರ ಎಲ್ಲರೂ ಕೂಡಿ ಏನು ಹೇಳಿದ್ರು, ಪ್ರಕಾಶ ನಮ್ಮ ಸಮಾಜದಾಗ ಒಂದು ಇಷ್ಟ ಸ್ವಲ್ಪ ಏನ ಒಂದು ಒಕ್ಕಟ್ಟತನ ಮಾಡಬೇಕು, ಎಲ್ಲರೂ ಕೂಡಿ ಒಂದು ದೊಡ್ಡ ಉಜ್ಜೃಂಭಣೆ ವಿಜೃಂಭಣೆಯಿಂದ ನಾವು ಒಂದು ಒಂದು ಮೆರವಣಿಗೆ ಮಾಡಬೇಕು ಮತ್ತು ಸೇವಾಲಾಲ್ ಜಯಂತಿ ದೊಡ್ಡ ಪ್ರಮಾಣದಾಗ ಆಚರಣೆ ಮಾಡಬೇಕು. ಇದಕ್ಕೆ ಹೆಂಗ್ರೆ ಮಾಡಿ ನಾವು ಮಾಡು ಅಂತೇಳಿ ನಮ್ಮ ಉಪಾಧ್ಯಕ್ಷರ ಚಂದ್ರಣ್ಣ ರಾಠೋಡ ಮತ್ತು ರಾಜಣ್ಣ ಕಣಸರಿಯಣ್ಣ ಮತ್ತು ನಮ್ಮ ಸುರೇಶ್ ಚವ್ಹಾಣಣ್ಣ ಮತ್ತು ನಮ್ಮ ಸುರೇಶ್ ಬಿಜಾಪುರಣ್ಣ ಮತ್ತು ನಮ್ಮ ಎಲ್ಲ ನಮ್ಮ ಏನು ಮೂವತ್ತೈದು ಜನ ನಮ್ಮ ಒಂದು ಟೀಮ್ ಅದ, ಎಲ್ಲರೂ ಕೂಡಿ ನಮ್ಮ ಸಮಾಜದ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ಕೂಡಿ ಒಂದು ನಿರ್ಧಾರ ತಗೊಂಡಿವಿ. ತಗೊಂಡು ಏನು ಮಾಡಿದ್ದೀವಿ ಸರ, ಸೇವಾಲಾಲ್ ಜಯಂತಿ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡಿ ಏಳು ದಿವಸ ಸತತ ಮುಂಜಾನೆ ಸಂಜೆಗೆ ಭೋಗ ಭಂಡಾರ ಪ್ರಸಾದ ದಿನ ನಿರಂತರವಾಗಿ ನಡೀತಾ ಇದೆ ಸರ್. ಹಾಗೂ ಮನರಂಜನೆ ಕಾರ್ಯಕ್ರಮ ಆ, ಎಲ್ಲ ನಡೀತಾ ಇದೆ ಸರ್. ಮತ್ತು ನಾಳೆಗೆ ಶುಕ್ರವಾರ ದಿವಸ ಆ, ದೀಪೋತ್ಸವ ಕಾರ್ಯಕ್ರಮ ಮಾಡತ್ತೀವಿ ಸರ್. ಮತ್ತು ಹಾಗೂ ಮನರಂಜನಾ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಿಮ್ಮ ಮುಖಾಂತರ ಏನು ಹೇಳಕ್ ಬಯಸ್ತೇನೆ ಅಂದ್ರೆ, ನಮ್ಮ ಸಮಾಜ, ನಮ್ಮ ಎಲ್ಲ ಸನಾತನ, ಎಲ್ಲ ಹಿಂದೂ ಧರ್ಮ, ಎಲ್ಲ ಸಂಘಟನಾ, ಎಲ್ಲ ಸಮಾಜದವ್ರಿಗೆ ಏನು ಹೇಳಕ್ ಬಯಸ್ತೇನೆ ಅಂದ್ರೆ, ನಮ್ಮ ಏನು ಸೇವಾಲಾಲ ಜಯಂತಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ, ಸ- ರಾಮ ಮಂದಿರ ಮಾರ್ಗ, ಬಂಜಾರ ಸರ್ಕಲ್ ತನಕ ಬೃಹತ್ ಮೆರವಣಿಗೆ ಇರ್ತದ. ಅದಕ್ಕೆ ತಾವು ಎಲ್ಲರೂ ಬಂದ ಭಾಗಿಯಾಗಿ ಈ ಯ- ಮೆರವಣಿಗೆಯನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರ ಕಡೆ ಕಳ್ಕಳಿ ವಿನಂತಿ ಮಾಡ್ಕೋತೇನೆ ಸರ್. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆ, ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರ ಅಧ್ಯಕ್ಷತೆ ಒಳಗೆ ಮತ್ತು ಎಂ ಬಿ ಪಾಟೀಲ್ ಸಾಹೇಬರು ಇರ್ತಾರೆ, ಮತ್ತು ಶಿವಾನಂದ ಪಾಟೀಲ್ ಸಾಹೇಬರು ಇರ್ತಾರೆ, ಈಜುಗೌಡ್ರು ಇರ್ತಾರೆ, ಎಲ್ಲ ಮತ್ತು ಸುನೀಲ್ ಗೌಡ್ರು ಇರ್ತಾರೆ. ಎಲ್ಲ ನಾವು ಇದ್ರ ಪಕ್ಷ ಭೇದ ಭಾವ ಮಾಡಿಲ್ಲ ಸರ್. ಎಲ್ಲ ನಮ್ಮ ಸಮಾಜದ ಅಂತೇಳಿ ಮಾಡಿ ಎಲ್ಲ ಪಾರ್ಟಿಯವ್ರಿಗೆ ತಗೊಂಡು ನಾವು ಇದನ್ನು ಯಶಸ್ವಿ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಂದು ಒಂದು ಬೆಂಬಲ ಸಿಗ್ಬೇಕಂತ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಆ, ಆ, ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ನಮ್ಮ ಆ, ಉದ್ಯಮದಾರರ ಕಿಶನ್ ಬಾಬು ರಾಠೋಡ್, ರಾಷ್ಟ್ರೀಯ ಬಂಜಾರ ಸಂಸ್ಥಾಪಕರು, ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಗದ್ಗುರು ಆ, ಬಾಬು ಸಿಂಗ್ ಮಹಾರಾಜರು ಬರ್ತಾ ಇದ್ದಾರೆ. ನಮ್ಮ ಆ, ಜಿತೇಂದ್ರ ಮಹಾರಾಜರು ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ನಮ್ಮ ಅನೇಕ ನಮ್ಮ ಎಲ್ಲ ಸಮಾಜದವ್ರು, ಎಲ್ಲ ಎಲ್ಲ ಸಮಾಜದ ಧರ್ಮ ಗುರುಗಳು, ಜಗದ್ಗುರುಗಳು ಎಲ್ಲರೂ ಬರಕತ್ತಾರ. ನೀವೆಲ್ಲರೂ ಬರಬೇಕು. ನಮಗೆಲ್ಲರೂ ಎಲ್ಲ ಸಮಾಜದವ್ರು ಕೂಡಿ ನಮ್ಗೊಂದು ಬೆಂಬಲ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಎಲ್ಲರಿಗೂ ಒಂದು ಆ, ಕಳಕಳಿ ವಿನಂತಿ ಮಾಡ್ತೇನೆ ಅಂತ ಹೇಳಕ್. ಆಮೇಲೆ ವೇದಿಕೆ ಕಾರ್ಯಕ್ರಮಕ್ಕೆ ಮತ್ತು ಹಾಗೂ ಮೆರವಣಿಗೆ ಸರ್, ನಮ್ಮ ಸಮಾಜದ ಆ, ಗಾಯಕಿ ನಟಿಯಾದ ಮಂಗಲಿಬಾಯಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಆ, ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಇವರು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಸನ್ ಅವರಿಗೆ ವಿಶೇಷ ಸನ್ಮಾನ ಇಟ್ಕೊಂಡಿವಿ. ಅದಕ್ಕೆ ತಾವು ಎಲ್ಲರೂ ಬರ ಬಂದ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿ ಮಾಡ್ಬೇಕಂತೇಳಿ ಮತ್ತೊಮ್ಮೆ ನಿಮ್ಮ ಕಳಕಳಿಯ ವಿನಂತಿ ಮಾಡಿ ನಮ್ಮ ಪೂಜ್ಯರ ಮತ್ತು
ಮಹಾರಾಜರ ಜಗದ್ಗುರು, ಬಂಜಾರ ಸಮಾಜದ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಬೃಹತ್ ಮೆರವಣಿಗೆ ಇಟ್ಕೊಂಡಿದ್ದೀವಿ ಸರ್. ಇಲ್ಲಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ್ ಮಾರ್ಗ, ರಾಮ ಮಂದಿರ್ ರೋಡ, ಬಂಜಾರ ಸರ್ಕಲ್ವರೆಗೆ ಇಟ್ಕೊಂಡಿದ್ದೀವಿ ಸರ್. ಆ ಮೆರವಣಿಗೆಗೆ Bigg Boss winner Hanumantha Lamani ಹಾಗೂ ನಮ್ಮ ಸಮಾಜದ ಸಂಸ್ಕೃತಿ ಉಳಿಸುವಂಥ ಕೆಲಸ ಮಾಡ ಮಾಡ್ತಾ ಇದ್ದಾಳೆ ಅಂದ್ರೆ ಯಾರಾದ್ರೂ ಇದ್ರೆ ಅದು ಆ, ಮಂಗಲಿಬಾಯಿ ಅವರು ಅವರು ಕೂಡ ಬರ್ತಾ ಇದ್ದಾಳೆ. ಅದಕ್ಕೆ ಇವರು ಎಲ್ಲರೂ ಇಬ್ಬರು ಗೆಸ್ಟ್ ಬಂದ ಈ ಬೃಹತ್ ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮಕ್ಕೆ ಆ, ಬರ್ತಾ ಇದ್ದಾರೆ. ಮತ್ತು ಅವರಿಗೆ ಬೃಹತ್ ಇದು ಒಂದು ಅದು ದೊಡ್ಡ ಪ್ರಮಾಣದಾಗ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಇವರಿಬ್ಬರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹೇಳಕ್ಕೇನು ಇಷ್ಟಪಡ್ತೀನಿ ಅಂದ್ರೆ, ತಾವು ಎಲ್ಲರೂ ಬಂದು ಈ ಬೃಹತ್ ರ್ಯಾಲಿಗೆ ಮತ್ತು ಇದು ವೇದಿಕೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕು. ನೀವೆಲ್ಲರೂ ಬಂದು ಆ, ನಮ್ಮ ಪೂಜ್ಯರು ಬರ್ತಾರೆ, ಅವರೆಲ್ಲ ಪೂಜ್ಯರದು ಆಶೀರ್ವಾದ ತಗೋಬೇಕಂತೇಳಿ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿ ಮಾಡ್ತೇನೆ ಸರ್.
की सेवालाल महाराज की, आदिशक्ति दुर्गा देवी माता की, आदिशक्ति दुर्गा देवी.